ನೋಡಿ, ಒಂದು ಆನೆ ಇನ್ನೊಂದು ಆನೆಯ ಜೊತೆ ಹೋಯ್ತಾ ಐತೆ.
ಒಬ್ಬ ಫೋನು ಅಂತಾರೆ, ಅದ್ಯಾವುದೋ ತಗೋ ಅಂತಾರೆ. ಕಾಸು ಯಾರು ಇವರಪ್ಪ ಕೊಟ್ಟಾರ? ನನ್ನ ಕಣ್ಣಿಗೆ ಅರ್ಧ ಮೋಡ ಕ್ಲೋಸ್ ಆಗಿದೆ. ಎಷ್ಟು ಚೆನ್ನಾಗಿದೆ ಗೊತ್ತಾ ಕ್ಲೈಮೇಟು. ನೋಡಿ, ಸಿಂಗಲ್ ಮನೆ, ಅರ್ಧ ಮೋಡ, ಮೋಡಗಳು ಎಷ್ಟು ಕವಿದಿದೆ ಗೊತ್ತಾ? ಅಪ್ಪ, ನೋಡೋಕ್ಕೆ ಒಂದು ಚಂದ. ಟೈಮ್ ಈಗ 7 ಗಂಟೆ ಅನಿಸುತ್ತೆ ಅಲ್ವಾ? ನೋಡಿಲ್ಲ, ಕ್ಯಾಮ್ರಾ ಕಣ್ಣಿಗೆ ಎಷ್ಟು ಪುಟ್ಟದಾಗಿ ಕಾಣುತ್ತೆ, ನಮ್ಮ ಕಣ್ಣಿಗೆ ಎಷ್ಟು ದೊಡ್ಡದಾಗಿ ಕಾಣ್ತಾ ಇದ್ದಾನೆ ಅಲ್ಲ. ಕಣ್ಣಲ್ಲಿ ನಿದ್ರೆ ಹಾಗೆ ಇದೆ ನನಗಂತೂ.
ಯಾಕೆ ಮೋಸ?
ಮೋಸ ತಾನೆ, ಮೋಸ ತಾನೆ.
ರೂಮ್ ಮಾಡಿದೀವಿ ಅಂತ ಕೂತಿದ್ದೀರಲ್ಲ, ಹೋಗಿ ತಗೊಬನ್ನಿ. ಅಂಗಡಿಗೆ ಹೋಗ್ತಾ ಇಲ್ವೇ ಅಮ್ಮ ನೀನು? ಅಮ್ಮ ಹಾಲು ತರಕ್ ಹೋಗ್ತಾ ಇಲ್ವೇ?
ಕುಂಕುಮ ಹಾಕೊಂಡ್ರೆ ಎಷ್ಟು ಲಕ್ಷಣ ಅಲ್ಲ. ಮಹೇಂದ್ರ ಅವನೇ ಮಾಡ್ತಾನೆ. ಬ್ರೂನಾ ಯೂಸ್ ಮಾಡೋದು? ಚೆಕ್ಔಟ್ ಮಾಡಕ್ಕೆ ಹೋಗ್ತಾ ಇದ್ದಾನೆ ನನ್ನ ದೊಡ್ಡ ಮಗ.
ಚೆನ್ನಾಗದ ಬಿಲ್ಡಿಂಗ್.
ಚೆನ್ನಾಗೈತೆ ಕ್ಲಾರಿಟಿ. ಈ ಫೋನ್ನ ಚೇಂಜ್ ಮಾಡು ಅಂತಾರೆ. ಈ ಫೋನ್ಗೆ ಏನಿಲ್ಲ ಅಂದರೂ ಆಯುಷು 5-8 ವರ್ಷ ಆಗಿರ್ಬೋದೇನೋ ಮೊಬೈಲು, ಗೊತ್ತಾ? 8 ವರ್ಷ ಅಲ್ಲ, 5, 5 6 ವರ್ಷ, 8 ವರ್ಷ ಒಳಗಡೆನೆ ಆಗಿರ್ಬೋದು ಈ ಮೊಬೈಲ್ಗೆ ಆಯಸ್ಸು. ಎಷ್ಟು ಚೆನ್ನಾಗಿದೆ ನೋಡಿ ಕ್ಲಾರಿಟಿ ಎಲ್ಲ. ಮೊಬೈಲ್ ಚೇಂಜ್ ಮಾಡು ಅಂತಾರೆ, ನಿನ್ನ ಡಬ್ಬ ಫೋನು ಅಂತಾರೆ, ಅದ್ಯಾವುದೋ ತಗೋ ಅಂತಾರೆ. ಕಾಸು ಯಾರು ಇವರಪ್ಪ ಕೊಟ್ಟಾರ ಅಲ್ವಾ? ನೋಡಿ ನಮ್ಮಮ್ಮ ನಾನೇ ನೋಡ್ತಾ ಇರೋದ, ಏನೋ ಮೆಂಟ್ಲಿ ಥರ ಮಾತಾಡ್ಕೊತಾ ಇದ್ದಾಳಲ್ಲ ಅಂತ ನೋಡ್ತಾವ್ರೆ ನಮ್ಮಮ್ಮ. ನಾನು
ಈಗ ಇವಾಗೆಲ್ಲ
ನೋಡಿ ಜಗಳ ಆಡ್ತಾವ್ರೆ, ಜಗಳ ಆಡ್ತಾವ್ರೆ.
ನನಗೆ ಅಪ್ಪ ಹೆಂಗತ್ತಾ ಇಲ್ಲಿ.
ಅಮ್ಮ 10 ರೂಪಾಯಿ ಆದ್ರೂ ಕೊಡಮ್ಮ, 10 ರೂಪಾಯಿ. ದರ್ಶನಕ್ಕೆ ಅಂತ ಹೋಗ್ತಾ ಇದ್ದೀವಿ. ರಶ್ ಇರ್ತಾರೆ ಅಂದ್ಕೊಂಡಿದ್ದೆ, ಇಲ್ಲಿವರೆಗೂ ಏನು ರಶ್ ಇಲ್ಲ. ರಶ್ ಇರ್ತಾರ, ನಾಳೆ ಇರ್ತಾರ? ಇಲ್ಲಿಂದ ರಶ್ ಇದ್ದಾರೆ ನೋಡಿ, 3 ಲೈನ್.
ಒರಿಜಿನಲ್ 25 ಒರಿಜಿನಲ್.
ಉಗೇ ಉಗೇ ಉಗೇ.
ಉಗೇ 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 ಉಗೇ. ತಗೋ ಒಂಚೂರು ಇದು.
ಬಾ ಗೀತಾ. ಹಾಂ, ಇಕ್ಕಮ್ಮ. ನೋಡಿ, ದೀಪಾವಳಿಗೆ ಫುಲ್ಲು ರೆಡಿ ಮಾಡ್ತಾ ಇದ್ದಾರೆ. ನಾಳೆ 17ನೇ ತಾರೀಕಿಂದ ಫುಲ್ಲು ರಶ್ ಆಗುತ್ತೆ ಮಹದೇಶ್ವರ ಟೆಂಪಲ್ಲು. ಮಹದೇಶ್ವರ ದೇವಸ್ಥಾನ ತುಂಬ ರಶ್ ಆಗುತ್ತೆ ನಾಳೆಯಿಂದ 17ನೇ ತಾರೀಕು ದೀಪಾವಳಿ ಪ್ರಯುಕ್ತ ವಿಶೇಷ ಪೂಜೆಗಳು ಪ್ರತಿನಿತ್ಯ ಇರುತ್ತೆ.
ಕುಂತೈತೆ.
ಹಾ ಸರಿ ಆಯ್ತು. ಒಂದು ವಿಡಿಯೋ ಮಾಡ್ಕೊಂತೀನಿ ಕೊಡಿಲಿ.
ನೋಡಿ, ಒಂದು ಆನೆ ಇನ್ನೊಂದು ಆನೆಯ ಜೊತೆ ಹೋಯ್ತಾ ಐತೆ. ಬೆಳ್ಳಿ ರಥ ನೋಡಿ, ಬೆಳ್ಳಿ ರಥ, ಮಾದಪ್ಪನ ಬೆಳ್ಳಿ ರಥ. ಗೀತಾ
ಆಗಲ್ಲ. ಓ ಕಾಯ್ತಾನೆ.
ಹೋಗು, ಇನ್ನೂ ಟೈಮ್ ಇದೆ.
ಬಾ ಅಲ್ಲಿ ಹಾಕೋಣ, ಅಲ್ಲಿ ಹಾಕ್ತಾ ಇರ್ತೀವಿ ಕಣ.
ಕರ್ಪೂರ ಐತಲ್ಲ ಮಹೇಂದ್ರ, ಕರ್ಪೂರ ಇಲ್ಲಿ. ಮಹೇಂದ್ರ ಕರ್ಪೂರ ತಂದ ನೋಡಿ ಗೀತಾ. ಅದೆಲ್ಲ ಎಡಿಟ್ ಮಾಡು.
ಗೀತಾ ಮಮ್ಮಿ.
ವಾ.
ಬ್ರೋ, ನೀನ್ ಕೆಟ್ಟದೆಲ್ಲ ಹೋಗುತ್ತೆ.
ಏನಿಲ್ಲ.
ಹಿಂಗ್ ಸುತ್ಕೊಂಡೆ ಅಂತ.
ಏನಿಲ್ಲ.
ನೀನ್ ಕಡೆಗೆ ಹೋಗ್ಬೇಕು.
ಹೋಗುತ್ತೆ, ಪರವಾಗಿಲ್ಲ, ಏನಾಗಲ್ಲ. ಸುಟ್ಟೆ ಸುಡಲ್ಲ ಅದು, ಕೂದಲು ಸುಟ್ಟೈತೆ ಅಷ್ಟೇ.
ಏನಾಗಲ್ಲ ಮೇಡಮ್,
ಅದ್ರ ಮೇಲೆ.
ಈ ಸ್ಮೆಲ್ ನೋಡು, ಈ ಸ್ಮೆಲ್ ನೋಡು.
ಏನಾಗಲ್ಲ ಮೇಡಮ್.
ಒಂಥರ ಈ ತಲೆ.
ಈ
ವಾ ವಾ.
ಬನ್ನಿ, ಅಲ್ಲ ಹಚ್ಚೋಣ.
ಇರು, ಇದು ಒಂದು ವಿಡಿಯೋ ಒಂದು ಮಾಡ್ಕೊಂಡ್ಬಿಡ್ತೀನಿ.
ಎಲ್ಲಿ ಮಾಡ್ತೀಯಾ?
ಹಸಿಯ ಹಚ್ಚು.
ಏನ್ ಹಚ್ಚು?
ಕರ್ಪೂರ ಹಚ್ತೀನಿ ಅಂದಲ್ಲ.
ಇಲ್ಲ, ನಾ ಹಚ್ಚಾಯ್ತು ಅವನೇ. ಆ ಕಡೆ ಹಚ್ಚಾರ ಬಾ ಅಂದೆ.
ಹೌದಾ?
ಎಲ್ಲ ಅಲ್ಗ. ಮಳೆ ಬರೋ ಸಮಯ, ಮಹದೇಶ್ವರ ಬೆಟ್ಟ.
ತಾಯ್ತ ಕಟ್ಕೊಡಿ.
ಗೀತಾ, ಆ ಬ್ಲ್ಯಾಕ್ ಕಲರ್ ಕಟ್ಟಿಸ್ಕೋಗಿತ್ತು ಅದು. ಅಯ್ಯೋ, ಇದು ಹಾಂ ವೈರ್ ಥರ. ಹಾಂ, ಅದಲ್ಲ, ಆ ಪಕ್ಕದ್ದು.
ಅಲ್ಲ, ತಾಯ್ತ ಕತ್ತಿಗೆ ತಾಯ್ತ. ಹಾಂ, ಅಲ್ಲ, ನನಗೆ ಕಟ್ಟಿ. ಯಾವುದು ನಿಮ್ಮ ಇದೇ ಕಟ್ಟಿ. ಹಾಂ, ಹಿಡ್ಕೊ.
ಅಲ್ಲೋಡ, ಅಲ್ಲೋಡ. ಗಂಧ ಹಚ್ಚಿದ್ದಾರೆ ಗಂಧ ನನಗೆ.
ಅಚ್ಚ.
ಹಾಂ, ಇದದ ಚಕಾಸು ಇದೆ. ಇಲ್ಲ, ಇದು ನೋಡ್ತೀನಿ ಇದು. ನೀವು ಸ್ವಲ್ಪ ಮುಖ ವಯಸ್ಸು.
ಇಲ್ಲೇ ಕಟ್ಟಿದಾರೆ.